ದಾಲ್ಚಿನ್ನಿ ಅಥವಾ ಚಕ್ಕೆ ಕೇವಲ ಊಟದ ರುಚಿ, ಸುಗಂಧ ಹೆಚ್ಚಿಸುವ ಮಸಾಲೆ ಮಾತ್ರವಲ್ಲ, ಇದು ಇಪ್ಪತ್ತಕ್ಕೂ ಹೆಚ್ಚು ರೋಗಗಳನ್ನ ದೂರ ಮಾಡುತ್ತೆ. ಅದೇ ಹಿನ್ನೆಲೆ ದಾಲ್ಚಿನ್ನಿ ಬಳಕೆಯ ಆರೋಗ್ಯ ಲಾಭಗಳ ಬಗ್ಗೆ ತಿಳಿಯೋಣ ಬನ್ನಿ.
ದಾಲ್ಚಿನ್ನಿ ಚಕ್ಕೆ ಕೇವಲ ಊಟದ ರುಚಿ ಮತ್ತು ಸುಗಂಧ ಹೆಚ್ಚಿಸುವ ಮಸಾಲೆ ಮಾತ್ರವಲ್ಲ, ಇದು ಆರೋಗ್ಯಕ್ಕೆ ಅಮೃತ ಸಮಾನ. ಸರಿಯಾದ ರೀತಿಯಲ್ಲಿ ಸೇವಿಸಿದ್ರೆ ಇದು ಎಪ್ಪತ್ತಕ್ಕೂ ಹೆಚ್ಚು ರೋಗಗಳನ್ನ ದೂರ ಇಡಬಹುದು. ಸರಿಯಾದ ವಿಧಾನದಲ್ಲಿ ಇದರ ಸೇವನೆಯು ಉತ್ತಮ ಆರೋಗ್ಯಕ್ಕೆ ಸಹಕಾರಿ ಅಂತ ತಜ್ಞರು ಹೇಳಿದ್ದಾರೆ. ಆಯುರ್ವೇದದ ಪ್ರಕಾರ ಇದರ ಲಾಭಗಳು ಹಾಗೂ ಇದನ್ನ ಸರಿಯಾದ ರೀತಿಯಲ್ಲಿ ಬಳಸೋದು ಹೇಗೆ ಅನ್ನೋದನ್ನ ನಾವೀಗ ನೋಡೋಣ. ಮೊದಲೇ ಹೇಳಿದಂತೆ ದಾಲ್ಚಿನ್ನಿ ಕೇವಲ ತಿನಿಸಿನ ರುಚಿ ಮತ್ತು ವಾಸನೆ ಹೆಚ್ಚಿಸೋದಲ್ಲ, ಅದು ಆರೋಗ್ಯದ ಖಜಾನೆ ಅಥವಾ ಆರೋಗ್ಯದ ನಿಧಿ ಅಂತಲೇ ಹೇಳ್ಬಹುದು. ಆಯುರ್ವೇದದಲ್ಲಿ ಇದನ್ನ ಜೀರ್ಣಕ್ರಿಯೆಯಿಂದ ಹಿಡಿದು ಹೃದಯ ಮತ್ತು ಮೆದುಳಿನ ಆರೋಗ್ಯಕ್ಕೆ ಸಹಾಯಕ ಅಂತ ಉಲ್ಲೇಖಿಸಲಾಗಿದೆ. ವಿಶೇಷವಾಗಿ ಇದನ್ನ ನೀರಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ಇದರ ಲಾಭಗಳು ಹಲವು ಪಟ್ಟು ಹೆಚ್ಚಾಗುತ್ತವೆ. ದಾಲ್ಚಿನ್ನಿ ಜೀರ್ಣಾಂಗ ವ್ಯವಸ್ಥೆಯನ್ನ ಬಲಪಡಿಸುತ್ತೆ. ಇದರೊಂದಿಗೆ ಗ್ಯಾಸ್ ಸಮಸ್ಯೆ, ಊತ ಮತ್ತು ಅಜೀರ್ಣದಿಂದ ರಕ್ಷಿಸುತ್ತೆ. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸುತ್ತೆ. ಇದರೊಂದಿಗೆ ಕೆಟ್ಟ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ಸ್ ಕಡಿಮೆ ಮಾಡಿ ಒಳ್ಳೆಯ ಕೊಲೆಸ್ಟ್ರಾಲ್ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಅದರ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ವೈರಲ್ ಮತ್ತು ಆಂಟಿ ಫಂಗಲ್ ಗುಣಗಳು ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತವೆ. ಯಾವ ರೋಗಗಳಿಗೆ ದಾಲ್ಚಿನ್ನಿ ಬಳಕೆ ಪರಿಣಾಮಕಾರಿ ಅಂತ ನೋಡೋದಾದ್ರೆ, ಊತ ಮತ್ತು ನೋವು ನಿವಾರಣೆ. ಆಂಟಿ ಇನ್ಫ್ಲಮೇಟರಿ ಅಂಶಗಳು ಊತವನ್ನ ಕಡಿಮೆ ಮಾಡುತ್ತವೆ. ಸ್ಮರಣ ಶಕ್ತಿ ಹೆಚ್ಚಿಸುವುದು. ಆಂಟಿ ಆಕ್ಸಿಡೆಂಟ್ಗಳು ಮೆದುಳಿನ ಕಾರ್ಯವೈಖರಿಯನ್ನ ಉತ್ತಮಗೊಳಿಸುತ್ತವೆ. ಮುಟ್ಟಿನ ನೋವು ಕಡಿಮೆ. ಮುಟ್ಟಿನ ನೋವು ಮತ್ತು ಕಿರಿಕಿರಿ ಕಡಿಮೆ ಮಾಡಲು ಸಹಕಾರಿ. ಶೀತ ಮತ್ತು ಸೋಂಕಿನಿಂದ ರಕ್ಷಣೆ. ಆಂಟಿವೈರಲ್ ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಗುಣಗಳು ಸೋಂಕಿನಿಂದ ರಕ್ಷಿಸುತ್ತವೆ. ಶುಗರ್ ಕಂಟ್ರೋಲ್. ರಕ್ತದಲ್ಲಿನ ಸಕ್ಕರೆ ಕಡಿಮೆ ಮಾಡಿ ಇನ್ಸುಲಿನ್ ಪ್ರತಿರೋಧತೆಯನ್ನ ಕಡಿಮೆ ಮಾಡುತ್ತೆ. ವಾಂತಿ, ಕ್ಷಯ ನಿವಾರಣೆ. ಇತರೆ ಸಮಸ್ಯೆಗಳಾದ ಬಿಕ್ಕಳಿಕೆ, ವಾಂತಿ, ಹಲ್ಲಿನ ನೋವು, ಚರ್ಮ ರೋಗ, ಸಂಧಿವಾತ, ಕ್ಷಯರೋಗ ಅಂದ್ರೆ ಟಿಬಿ, ಸೈನಸ್, ಹೊಟ್ಟೆ ಊತ ನಿವಾರಣೆಗೆ ಸಹಕಾರಿ. ದಾಲ್ಚಿನ್ನಿ ಸೇವಿಸುವ ವಿಧಾನ. ಜನರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ದಾಲ್ಚಿನ್ನಿಯನ್ನ ವಿವಿಧ ರೀತಿಯಲ್ಲಿ ಬಳಸ್ತಾರೆ. ಕೆಲವರು ಜೇನುತುಪ್ಪದೊಂದಿಗೆ, ಕೆಲವರು ಹಾಲಿನಲ್ಲಿ ಮಿಕ್ಸ್ ಮಾಡಿ, ಇನ್ನೂ ಕೆಲವರು ನೀರಿನಲ್ಲಿ ಕುದಿಸಿ ಕಷಾಯ ರೂಪದಲ್ಲಿ ಕುಡಿತಾರೆ. ವಯಸ್ಸು ಮತ್ತು ಆರೋಗ್ಯ ಸ್ಥಿತಿಗೆ ಅನುಗುಣವಾಗಿ ಸರಿಯಾದ ಪ್ರಮಾಣವನ್ನ ನಿರ್ಧರಿಸಲು ಆಯುರ್ವೇದ ತಜ್ಞರ ಸಲಹೆ ಪಡೆಯುವುದು ಮುಖ್ಯ.
ದಾಲ್ಚಿನ್ನಿಯನ್ನ ಸಾಮಾನ್ಯವಾಗಿ ಸಿನಮನ್ ಮರಗಳ ಒಳ ತೊಗಟೆಯಿಂದ ಪಡೆಯಲಾಗುತ್ತೆ. ಇದನ್ನ ಅಡುಗೆಯಲ್ಲಿ ಮತ್ತು ಔಷಧೀಯ ಗುಣಗಳಿಗಾಗಿ ಬಳಸಲಾಗುತ್ತೆ. ಇದರ ಪರಿಮಳ ಮತ್ತು ಸ್ವಾದವು ಆಹಾರಕ್ಕೆ ವಿಶೇಷ ರುಚಿ ನೀಡುತ್ತೆ. ಸಿಹಿ ತಿನಿಸುಗಳು, ಪಾನೀಯಗಳು ಮತ್ತು ಕೆಲವೊಂದು ಮಾಂಸಾಹಾರಿ ಖಾದ್ಯಗಳಲ್ಲಿ ಇದರ ಬಳಕೆ ಹೆಚ್ಚು. ದಾಲ್ಚಿನ್ನಿಯು ಆಂಟಿ ಆಕ್ಸಿಡೆಂಟ್ ಗುಣಗಳನ್ನು ಹೊಂದಿದೆ. ದಾಲ್ಚಿನ್ನಿಯ ಹಲವು ವಿಧಗಳನ್ನ ಕಾಣಬಹುದು. ಅವುಗಳಲ್ಲಿ ಕ್ಯಾಸಿಯಾ ದಾಲ್ಚಿನ್ನಿ ಮತ್ತು ಸಿಲೋನ್ ದಾಲ್ಚಿನ್ನಿ ಪ್ರಮುಖವಾಗಿವೆ. ಸಿಲೋನ್ ದಾಲ್ಚಿನ್ನಿ ಹೆಚ್ಚು ಸೂಕ್ಷ್ಮ ಹಾಗೂ ಸಿಹಿ ಪರಿಮಳವನ್ನ ಹೊಂದಿರುತ್ತೆ. ಈ ಮಸಾಲೆಯು ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳನ್ನ ನೀಡಬಲ್ಲದು ಅಂತ ಅಧ್ಯಯನಗಳು ತಿಳಿಸಿವೆ. Desk bureau, Zee Kannada news.